ರೋಹನ್, ಮಗ ರೋಹನ್, ಇಲ್ಲಿ ಬಾ, ಕುಡಿಯಲು ಒಂದು ಲೋಟ ನೀರು ತಂದು ಕೊಡು. ರೋಹನ್, ಓ ರೋಹನ್, ಸರೋಜಮ್ಮ ತಮ್ಮ ಮೊಮ್ಮಗನನ್ನು ಕೂಗಿದರು. ಆದರೆ ರೋಹನ್ ಕೇಳಿದರೂ ಕೇಳಿಸದಿದ್ದವನ ಹಾಗೆ ಹೊರಗಡೆ ಆಟ ಆಡಲು ಹೋದನು. ಸರೋಜಮ್ಮ ತನ್ನ ಸೊಸೆಯನ್ನು ಕರೆದಳು. ಆದರೂ ಇಬ್ಬರು ಸೊಸೆಯರಲ್ಲಿ ಒಬ್ಬರೂ ಬರಲಿಲ್ಲ. ಸರೋಜಮ್ಮನವರ ಗಂಡ ನಿಧನವಾಗಿ ಏಳು ತಿಂಗಳು ಕಳೆದಿತ್ತು. ಗಂಡನ ಸಾವಿನ ನಂತರ ಅವರು ಹೆಚ್ಚು ಕಡಿಮೆ ಒಂಟಿಯಾಗಿದ್ದರು. ಸರೋಜಮ್ಮನಿಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಹೆಣ್ಣು ಮಗಳು ಇದ್ದಳು. ಮಗಳನ್ನು ಒಳ್ಳೆಯ ಕಡೆ ಮದುವೆ ಮಾಡಿ ಕೊಟ್ಟಿದ್ದರಿಂದ ಅವರು ಮಗಳ ಜವಾಬ್ದಾರಿಯಿಂದ ಮುಕ್ತರಾಗಿದ್ದರು. ಇಬ್ಬರು ಗಂಡು ಮಕ್ಕಳ ಮದುವೆ ಕೂಡ ಆಗಿತ್ತು. ದೊಡ್ಡ ಮಗ ರಮೇಶನ ಹೆಂಡತಿ ರಾಧಾ ಮತ್ತು ಚಿಕ್ಕ ಮಗ ಅರುಣನ ಹೆಂಡತಿ ಆರಾಧನಾ. ಇಬ್ಬರಿಗೂ ಒಬ್ಬೊಬ್ಬರು ಮಕ್ಕಳಿದ್ದರು. ದೊಡ್ಡ ಮಗನ ಮಗ ರೋಹನ್ಗೆ ಹತ್ತು ವರ್ಷ. ಚಿಕ್ಕ ಮಗನ ಮಗ ಸೋಹನ್ಗೆ ಒಂಬತ್ತು ವರ್ಷ. ಇಬ್ಬರಲ್ಲಿ ಒಂದು ವರ್ಷ ಮಾತ್ರ ವ್ಯತ್ಯಾಸವಿತ್ತು. ಆದರೆ ಇಬ್ಬರ ಜನ್ಮದಿನ ಒಂದೇ ದಿನ ಬರುತ್ತಿತ್ತು. ಮನೆಯಲ್ಲಿ ಎಲ್ಲರೂ ತಮ್ಮ ಪಾಡಿಗೆ ತಾವು ಇರುತ್ತಿದ್ದರು. ಯಾರೂ ಯಾರ ಮೇಲೂ ಅವಲಂಬಿತವಾಗಿರಲಿಲ್ಲ. ಆದರೆ ಸರೋಜಮ್ಮನವರಿಗೆ ಮಾತ್ರ ಯಾರದ್ದಾದರೂ ಸಹಾಯ ಬೇಕಿತ್ತು. ಅವರಿಗೆ ವಯಸ್ಸಾದ ಕಾರಣ ದೇಹದಲ್ಲಿ ಶಕ್ತಿ ಇರಲಿಲ್ಲ. ತಮ್ಮ ಮನೆಯ ಅಂಗಳದಲ್ಲಿ ಮಂಚದ ಮೇಲೆ ಒಬ್ಬರೇ ಕುಳಿತಿದ್ದರು. ಅವರಿಗೆ ತಾವು ತುಂಬಾ ಅಸಹಾಯಕಳಾಗಿದ್ದೇನೆ ಎಂದು ಅನಿಸುತ್ತಿತ್ತು. ಅವರಿಗೆ ಸುಮ್ಮನೆ ಕುಳಿತು ಕುಳಿತು ಯೋಚನೆ ಬರುತ್ತಿತ್ತು. ಆದರೆ ಇದು ಪ್ರಕೃತಿಯ ನಿಯಮವಾಗಿತ್ತು. ಹೊಸ ತಲೆಮಾರಿನ ದೇಹದ ಶಕ್ತಿ ಹೆಚ್ಚಾದಂತೆ ಹಳೆ ತಲೆಮಾರಿನ ದೇಹದ ಶಕ್ತಿ ಕಡಿಮೆಯಾಗುತ್ತಾ ಬರುತ್ತದೆ ಮತ್ತು ಅವರು ಅಸಹಾಯಕರಾಗುತ್ತಾರೆ. ಹೊಸ ತಲೆಮಾರಿನ ಮತ್ತು ಹಳೆ ತಲೆಮಾರಿನ ನಡುವೆ ಇಷ್ಟೊಂದು ಅಂತರವಿರುತ್ತದೆ ಎಂದು ಅವರು ಅಂದುಕೊಂಡಿರಲಿಲ್ಲ ಮತ್ತು ಮಕ್ಕಳಿಗೆ ಅವರ ಒಂಟಿತನ ಮತ್ತು ಕಣ್ಣೀರು ಕಾಣಿಸುವುದಿಲ್ಲ ಎಂದು ಅವರು ಕನಸು ಮನಸ್ಸಿನಲ್ಲಿಯೂ ಯೋಚಿಸಲಿಲ್ಲ. ಏಳು ತಿಂಗಳ ಹಿಂದೆ ಸರೋಜಮ್ಮನ ಗಂಡ ತೀರಿಕೊಂಡಾಗ ಅವರ ಮಕ್ಕಳು ಮತ್ತು ಸೊಸೆಯಂದಿರು ಅವರನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡಿದ್ದರು. ಸ್ವಲ್ಪ ದಿನಗಳು ಕಳೆದ ಮೇಲೆ ಇಬ್ಬರು ಮಕ್ಕಳು ಬಂದು ಹೇಳಿದರು, ಅಮ್ಮ ನಮಗೆ ಈ ಎರಡು ಕೋಣೆಯಲ್ಲಿ ಇರುವುದು ಕಷ್ಟವಾಗುತ್ತದೆ. ಈಗ ಮಕ್ಕಳು ದೊಡ್ಡವರಾಗುತ್ತಿದ್ದಾರೆ. ಅವರಿಗೂ ಓದಲು ಬರೆಯಲು ಬೇರೆ ಕೋಣೆ ಬೇಕಾಗುತ್ತದೆ. ತಂದೆಯವರು ಏನೂ ಮಾಡದೆ ಹೊರಟು ಹೋದರು. ಈಗ ನೀವೇ ಏನಾದರೂ ಮಾಡಿ. ಮಕ್ಕಳ ಮಾತು ಕೇಳಿ ಸರೋಜಮ್ಮನಿಗೆ ಸ್ವಲ್ಪ ವಿಚಿತ್ರ ಎನಿಸಿತು ಮತ್ತು ಹೇಳಿದರು, ಆದರೆ ಮಗನೇ, ನೀನು ಏನು ಹೇಳಲು ಹೊರಟಿರುವೆ? ನನ್ನ ಹತ್ತಿರ ಮನೆಗೆ ಖರ್ಚು ಮಾಡಲು ಅಷ್ಟೊಂದು ಹಣ ಇಲ್ಲ. ಆಗ ಚಿಕ್ಕ ಮಗ ಹೇಳಿದನು, ಅಮ್ಮ, ಅಪ್ಪಾಜಿ ಮನೆ ಮತ್ತು ಆಸ್ತಿಯನ್ನು ನಿಮ್ಮ ಹೆಸರಿಗೆ ಮಾಡಿದ್ದಾರೆ. ಊರಿನಲ್ಲಿರುವ ಜಮೀನು ನಿಮ್ಮ ಹೆಸರಿಗೆ ಇದೆ. ನೀವೇ ಅದರ ಮಾಲೀಕರು. ನೀವು ಊರಿನಲ್ಲಿರುವ ಅರ್ಧ ಜಾಗವನ್ನು ಮಾರಾಟ ಮಾಡಿ ಅದರಿಂದ ಬಂದ ಹಣದಿಂದ ನಾವು ಮೇಲೆ ಎರಡು ಅಂತಸ್ತನ್ನು ಕಟ್ಟೋಣ. ನಂತರ ದೊಡ್ಡ ಮಗ ಹೇಳಿದನು, ಅಮ್ಮ ನೀವು ಯೋಚನೆ ಮಾಡಿ. ನಮ್ಮ ಮಕ್ಕಳು ದೊಡ್ಡವರಾಗುತ್ತಿದ್ದಾರೆ. ಮನೆ ತುಂಬಾ ಚಿಕ್ಕದಿದೆ. ನಮ್ಮ ಮಕ್ಕಳ ಫ್ರೆಂಡ್ಸ್ ಬರುತ್ತಿರುತ್ತಾರೆ ಮತ್ತು ಅವರ ಹುಟ್ಟುಹಬ್ಬ ಆಚರಿಸಲು ಮನೆ ತುಂಬಾ ಚಿಕ್ಕದಾಗುತ್ತದೆ. ಹೀಗಾಗಿ ಅವರಿಗೂ ಇದರಿಂದ ಮುಜುಗರವಾಗುತ್ತದೆ. ಮಕ್ಕಳು ಇಷ್ಟು ಒತ್ತಾಯಿಸಿದ ಮೇಲೆ ಅವರು ಇದರ ಬಗ್ಗೆ ಯೋಚನೆ ಮಾಡಿದರು. ಇವತ್ತಲ್ಲದಿದ್ದರೆ ನಾಳೆಯಾದರೂ ಇದು ಮಕ್ಕಳಿಗೆ ಸೇರಬೇಕಾದದ್ದು. ಹೀಗೆ ಯೋಚನೆ ಮಾಡಿ ಅವರು ಹಳ್ಳಿಯಲ್ಲಿರುವ ಅರ್ಧ ಜಮೀನನ್ನು ಮಾರಾಟ ಮಾಡಿದರು. ಅದರಿಂದ ಬಂದ ಹಣವನ್ನು ಮಕ್ಕಳಿಗೆ ಕೊಟ್ಟರು ಮತ್ತು ಹೇಳಿದರು, ನಿಮಗೆ ಹೇಗೆ ಬೇಕೋ ಹಾಗೆ ಮನೆಯನ್ನು ಕಟ್ಟಿಕೊಳ್ಳಿ.
ಇಬ್ಬರು ಮಕ್ಕಳು ಮೇಲೆ ಎರಡು ಅಂತಸ್ತನ್ನು ಕಟ್ಟಿದರು. ಮತ್ತೆ ಕೆಲವು ದಿನಗಳ ನಂತರ ಅವರ ದೊಡ್ಡ ಮಗ ಅವರ ಹತ್ತಿರ ಬಂದು ಹೇಳಿದನು, ಈಗ ನಿಮ್ಮ ಆರೋಗ್ಯ ಸರಿ ಇರುವುದಿಲ್ಲ. ನಿಮಗೆ ನಿಮ್ಮ ಜಮೀನಿನಿಂದ ಏನು ಪ್ರಯೋಜನ ಇದೆ? ಈ ವೃದ್ಧಾಪ್ಯದಲ್ಲಿ ನೀವು ನಿಮ್ಮ ಪೂರ್ತಿ ಜವಾಬ್ದಾರಿಯನ್ನು ನಿಮ್ಮ ಮಕ್ಕಳಿಗೆ ಬಿಟ್ಟು ಆರಾಮಾಗಿ ನಿಮ್ಮ ಸೊಸೆಯಂದಿರಿಂದ ಸೇವೆ ಮಾಡಿಸಿಕೊಳ್ಳಿ. ಕುಳಿತು ನಿಮ್ಮ ಸೊಸೆಯಂದಿರ ಮೇಲೆ ಅಧಿಕಾರ ಚಲಾಯಿಸಿ. ನಂತರ ಸರೋಜಮ್ಮ ಹೇಳಿದರು, ಮಗನೇ ನೀನು ಏನು ಹೇಳುತ್ತಿರುವೆ? ನಾನು ಎಲ್ಲಿ ಓಡಿ ಹೋಗುತ್ತಿದ್ದೇನೆ? ಅಷ್ಟರಲ್ಲೇ ಅವರ ಚಿಕ್ಕ ಮಗ ರೋಹನ್ ಮತ್ತು ಸೋಹನರ ಕೈ ಹಿಡಿದುಕೊಂಡು ಬಂದು ಹೇಳಿದನು, ಅಮ್ಮ ನಾಳೆ ಇವರಿಬ್ಬರ ಹುಟ್ಟಿದ ದಿನ ಇದೆ ಮತ್ತು ನೀವು ಇವರಿಗೆ ಎಂತಹ ಉಡುಗೊರೆ ಕೊಡಬೇಕೆಂದರೆ ಯಾರೂ ಇಲ್ಲಿಯವರೆಗೆ ಅಂತಹ ಉಡುಗೊರೆಯನ್ನು ಕೊಟ್ಟಿರಬಾರದು. ಆಗ ಸರೋಜಮ್ಮ ಹೇಳಿದರು, ಹೌದು ಮಗನೇ, ನಾನು ಕೂಡ ಇವರ ಜನ್ಮದಿನ ನೆನಪಿನಲ್ಲಿ ಇರುವಂತಹ ಉಡುಗೊರೆ ಕೊಡಬೇಕೆಂದುಕೊಳ್ಳುತ್ತೇನೆ. ಆದರೆ ಏನು ಮಾಡಲಿ, ಯಾವುದೇ ಒಳ್ಳೆಯ ಉಡುಗೊರೆ ಕೊಡಲಾಗುತ್ತಿಲ್ಲ. ಆಗ ಅವರ ದೊಡ್ಡ ಮಗ ರಮೇಶ್ ಹೇಳಿದನು, ಅಮ್ಮ ನೀವು ಮಾತ್ರ ಅವರಿಗೆ ಸದಾ ನೆನಪಿನಲ್ಲಿ ಉಳಿಯುವಂತಹ ಉಡುಗೊರೆಯನ್ನು ಕೊಡಬಹುದು. ಹೀಗೆ ಹೇಳುತ್ತಾ ಅವನು ಅಮ್ಮನ ಮುಂದೆ ಕೆಲವು ಕಾಗದ ಪತ್ರಗಳನ್ನು ಇಟ್ಟು ಹೇಳಿದನು, ಅಮ್ಮ ನೀವು ಏನೂ ಮಾಡಬೇಕಾಗಿಲ್ಲ. ಕೇವಲ ಈ ಕಾಗದ ಪತ್ರಕ್ಕೆ ಸಹಿ ಮಾಡಿದರೆ ಸಾಕು. ಆದರೆ ಮಗನೇ, ಇದರಲ್ಲಿ ಎಲ್ಲವೂ ಇಂಗ್ಲಿಷ್ನಲ್ಲಿ ಬರೆದಿದೆ. ನಿಮ್ಮ ತಂದೆಯವರು ನನಗೆ ಯಾವಾಗಲೂ ಹೇಳುತ್ತಿದ್ದರು, ಯಾವುದೇ ಪತ್ರಕ್ಕೆ ಸಹಿ ಮಾಡುವಾಗ ಓದಿ ಸಹಿ ಮಾಡು ಎಂದು. ಏಕೆಂದರೆ ಮೋಸ ಹೋಗುವ ಸಂದರ್ಭ ಇರುತ್ತದೆ. ಆದರೆ ಈ ಮಾತು ಬೇರೆಯವರೊಂದಿಗೆ ವ್ಯವಹರಿಸುವಾಗ ಅನ್ವಯಿಸುತ್ತದೆ. ಇಲ್ಲಿ ನನಗೆ ಯಾರು ಮೋಸ ಮಾಡುತ್ತಾರೆ? ಹೀಗೆ ಹೇಳುತ್ತಾ ಅವರು ಪೇಪರ್ ಮೇಲೆ ಸಹಿ ಮಾಡಿದರು. ಹಾಗೆ ಅವರು ಈ ಕಾಗದ ಪತ್ರ ಯಾವ ವಿಷಯಕ್ಕೆ ಸಂಬಂಧಿಸಿದ್ದು ಎಂದು ಕೇಳಿದಾಗ ಅವರ ದೊಡ್ಡ ಮಗ ಮುಗುಳು ನಗುತ್ತಾ, ಅಮ್ಮ ಇದರ ಮೇಲೆ ನೀವು ನಿಮ್ಮ ಹಳ್ಳಿಯಲ್ಲಿರುವ ಪೂರ್ತಿ ಜಮೀನನ್ನು ನಮ್ಮ ಹೆಸರಿಗೆ ಮಾಡಿರುವಿರಿ. ಇದನ್ನು ಕೇಳಿದ ಸರೋಜಮ್ಮನಿಗೆ ಮುಖಕ್ಕೆ ಹೊಡೆದಂತೆ ಆಯಿತು. ಎಷ್ಟು ಬುದ್ಧಿವಂತಿಕೆಯಿಂದ ನನ್ನ ಇಬ್ಬರು ಮಕ್ಕಳು ಪೇಪರಿನ ಮೇಲೆ ಸಹಿ ಮಾಡಿಸಿಕೊಂಡರು. ಆದರೆ ಮಕ್ಕಳು ಸರಿಯಾಗಿ ಹೇಳಿದ್ದಾರೆ. ಈ ವಯಸ್ಸಿನಲ್ಲಿ ನಾನು ಜಮೀನನ್ನು ಇಟ್ಟುಕೊಂಡು ಏನು ಮಾಡಲಿ? ಹೀಗಾಗಿ ನಾನು ಅವರಿಗೆ ಕೊಟ್ಟರೆ ಏನಾಯಿತು? ಈಗ ಆರಾಮಾಗಿ ಇರುತ್ತೇನೆ ಮತ್ತು ಇಬ್ಬರ ಮಕ್ಕಳಿಂದ ಸೊಸೆಯಂದಿರಿಂದ ಸೇವೆ ಮಾಡಿಸಿಕೊಳ್ಳುತ್ತೇನೆ ಎಂದುಕೊಂಡರು. ಆ ದಿನ ಸರೋಜಮ್ಮ ಬೆಳಿಗ್ಗೆ ತಿರುಗಾಡಲು ಪಾರ್ಕಿಗೆ ಹೋಗಿದ್ದರು. ಸ್ವಲ್ಪ ಸಮಯ ಸುತ್ತಾಡಿ ಅವರು ತಮ್ಮ ಗೆಳತಿ ರೇವತಿಯೊಂದಿಗೆ ಹರಟೆ ಹೊಡೆದು ಮನೆಗೆ ಬಂದು ನೋಡಿದರು. ಮನೆಯಲ್ಲಿ ಯಾರೂ ಇರಲಿಲ್ಲ. ಅಡುಗೆ ಮನೆಯಲ್ಲಿರುವ ಸಾಮಾನುಗಳು ನಾಪತ್ತೆಯಾಗಿದ್ದವು. ಒಂದು ಕ್ಷಣ ಅವರು ಗಾಬರಿಯಾದರು ಮತ್ತು ಮಕ್ಕಳನ್ನು ಕರೆದರು. ಮೇಲಿಂದ ದೊಡ್ಡ ಸೊಸೆ ಕೇಳಿದಳು, ಏನಾಯಿತು ಅಮ್ಮಾಜಿ, ಏಕೆ ಕೂಗುತ್ತಿದ್ದೀರಿ? ನಾವು ಎಲ್ಲ ಸಾಮಾನು ತೆಗೆದುಕೊಂಡು ಮೇಲೆ ಬಂದಿದ್ದೇವೆ. ಆಯಿತು ಮಗಳೇ, ನೀವು ಕೆಲಸ ಮಾಡುತ್ತಿದ್ದೀರಾ? ನಾನು ಸಹ ಮೇಲೆ ಬರುತ್ತೇನೆ. ಹಾಗೆ ಸರೋಜಮ್ಮ ಮೇಲೆ ಹೋಗಿ ಒಂದು ಹೆಜ್ಜೆ ಇಟ್ಟರು. ಆಗ ದೊಡ್ಡ ಸೊಸೆ ಜೋರಾಗಿ ಕಿರುಚಿಕೊಂಡು ಹೇಳಿದಳು, ನಿಮಗೆ ಕಾಣಿಸುವುದಿಲ್ಲವೇ? ಮನೆ ಪೂರ್ತಿ ಗಲೀಜು ಮಾಡಿಬಿಟ್ಟಿರಿ. ನಾನು ಈಗಷ್ಟೇ ಒರೆಸಿ ಸ್ವಚ್ಛ ಮಾಡಿ ಒಣಗಲು ಬಿಟ್ಟಿದ್ದೆ. ಸೊಸೆ ಬಾಯಿಂದ ಇಂತಹ ಮಾತುಗಳನ್ನು ಕೇಳಿ ಸರೋಜಮ್ಮನ ಹೃದಯ ಕಂಪಿಸಿತು ಮತ್ತು ಗಾಬರಿಯಿಂದ ಹೇಳಿದರು, ಮಗಳೇ ನನಗೆ ತುಂಬ ಹಸಿವಾಗಿತ್ತು. ನನಗೆ ತಿಂಡಿ ಮಾಡಿ ಕೊಟ್ಟರೆ. ಸೊಸೆಯ ಕೋಪಭರಿತ ಮುಖವನ್ನು ನೋಡಿ ಹೇಳಿದರು, ನಾನು ಮೇಲೆ ಬಂದು ನೆಲ ಗಲೀಜು ಮಾಡುವುದಿಲ್ಲ. ನನಗೆ ತಿಂಡಿಯನ್ನು ಕೆಳಗೆ ಕಳುಹಿಸಿಕೊಡಿ.
ಆಗ ರಾಧಾ ಹೇಳಿದಳು, ಅಮ್ಮಾಜಿ ನಾನು ಏನೂ ತಿಂಡಿ ಮಾಡಿಲ್ಲ. ನೀವು ನಿಮ್ಮ ಚಿಕ್ಕ ಸೊಸೆ ಹತ್ತಿರ ಕೇಳಿ, ಅವಳು ಏನಾದರೂ ಮಾಡಿದರೆ ಕೊಡುತ್ತಾಳೆ. ಅಯ್ಯೋ ಮಗಳೇ, ನನಗೆ ಇಷ್ಟು ಮೆಟ್ಟಿಲುಗಳನ್ನು ಹತ್ತಿ ತುಂಬಾ ಸುಸ್ತಾಗಿದೆ, ನೀನೇ ಏನಾದರೂ ಇದ್ದರೆ ಕೊಡು. ಅಮ್ಮ ನನಗೀಗ ತುಂಬಾ ಕೆಲಸ ಇದೆ, ಬರೀ ಅಡಿಗೆ ಮಾಡುವುದು ಒಂದೇ ಕೆಲಸ ಅಲ್ಲ. ಹೀಗೆ ಹೇಳಿ ಹೊರಟು ಹೋದಳು. ಸರೋಜಮ್ಮ ಕಷ್ಟಪಟ್ಟು ಚಿಕ್ಕ ಸೊಸೆ ಆರಾಧನಳ ಹತ್ತಿರ ಹೋದರು. ನೋಡಿದರೆ ಅವಳು ಮನೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದಳು. ಅವರು ಅವಳನ್ನು ಕರೆದು ಊಟ ಕೇಳಿದರು. ಅವಳು ಅಮ್ಮಾಜಿ ನಾನು ಈಗ ಅಡುಗೆ ಮಾಡಿಲ್ಲ, ನಿನ್ನೆಯ ಎರಡು ಚಪಾತಿ ಇದೆ, ನೀವು ಅದನ್ನೇ ತಿನ್ನಿ ಎಂದಳು. ಸರೋಜಮ್ಮ ನಿನ್ನೆಯ ತಂಗಳು ಚಪಾತಿಯನ್ನು ತೆಗೆದುಕೊಂಡು ಭಾರವಾದ ಮನಸ್ಸಿನಿಂದ ಕೆಳಗಡೆ ಬಂದರು. ಅವರಿಗೆ ಇಷ್ಟು ದಿವಸ ತನ್ನ ಸೊಸೆಯರು ತನ್ನ ಹಿಂದೆ ಮುಂದೆ ಸುತ್ತುತ್ತಾ ಅಮ್ಮಾಜಿ ಅಮ್ಮಾಜಿ ಎನ್ನುತ್ತಾ ತನ್ನ ಸೇವೆ ಮಾಡುತ್ತಿದ್ದವರು ಇಂದು ಏಕೆ ಇಷ್ಟೊಂದು ಕೆಟ್ಟದಾಗಿ ನಡೆದುಕೊಳ್ಳುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಲು ವಿಫಲರಾದರು. ಅದೇ ಸಮಯಕ್ಕೆ ಅವಳ ಮಗಳು ರಮ್ಯಾ ಫೋನ್ ಮಾಡಿದಳು. ಅಮ್ಮ ಚೆನ್ನಾಗಿದೀಯಾ, ಸರಿಯಾದ ಸಮಯಕ್ಕೆ ಊಟ ಮಾಡುತ್ತಿದ್ದೀಯಾ ಎಂದು ಕೇಳಿದಳು. ಆಗ ಸರೋಜಮ್ಮ ಹೇಳಿದರು, ನಾನು ತುಂಬಾ ಚೆನ್ನಾಗಿದ್ದೇನೆ ಮಗಳೇ, ನಿನ್ನ ಅಣ್ಣಂದಿರು ಮತ್ತು ಅತ್ತಿಗೆಯರು ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತಿದ್ದಾರೆ. ನೀನು ನನ್ನ ಬಗ್ಗೆ ಚಿಂತೆ ಮಾಡಬೇಡ. ಈಗ ತಾನೇ ನಿನ್ನ ಅತ್ತಿಗೆ ಬಿಸಿ ಬಿಸಿ ಅಡುಗೆ ಮಾಡಿದ್ದಾಳೆ, ನಾನು ಊಟ ಮಾಡುತ್ತಿದ್ದೇನೆ, ನಂತರ ಮಾತನಾಡುತ್ತೇನೆ. ಹೀಗೆ ಹೇಳಿ ಅವರು ಫೋನ್ ಇಟ್ಟರು. ಅವರಿಗೆ ಕಣ್ಣಲ್ಲಿ ನೀರು ತುಂಬಿ ಗಂಟಲು ಕಟ್ಟಿತು. ಅವರಿಗೆ ತಮ್ಮ ಮಗಳಿಗೆ ತಮ್ಮ ನೋವು ಗೊತ್ತಾಗುವುದು ಬೇಕಿರಲಿಲ್ಲ. ಅವರು ತಂಗಳು ರೊಟ್ಟಿಯನ್ನು ತಿನ್ನುತ್ತಾ ಮನಸ್ಸಿನಲ್ಲೇ ಯೋಚಿಸಿದರು, ಈ ವಿಷಯದ ಕುರಿತು ತಮ್ಮ ಮಕ್ಕಳೊಂದಿಗೆ ಮಾತನಾಡಬೇಕು ಎಂದು. ಮಧ್ಯಾಹ್ನ ಎರಡು ಗಂಟೆಯಾಗುತ್ತಿತ್ತು. ಅವರ ಮಧ್ಯಾಹ್ನದ ಊಟ ಆಗಿರಲಿಲ್ಲ. ಅವರು ಊಟದ ನಿರೀಕ್ಷೆಯಲ್ಲಿಯೇ ಇದ್ದರು. ಆದರೆ ಯಾರೂ ಬರಲಿಲ್ಲ. ನಂತರ ಅವರು ಕೂಗಿದರು, ಮಕ್ಕಳೇ ನನಗೆ ಹಸಿವಾಗುತ್ತಿದೆ, ಊಟ ತಂದುಕೊಡಿ. ಯಾರೂ ಉತ್ತರಿಸಲಿಲ್ಲ. ಸ್ವಲ್ಪ ಸಮಯದ ನಂತರ ಅವರು ಪುನಃ ಕೂಗಿದರು. ಹೀಗೆ ನಾಲ್ಕೈದು ಸಲ ಕೂಗಿದರೂ ಯಾರೂ ಬರಲಿಲ್ಲ. ಆಗ ಅವರು ಸುಸ್ತಾಗಿ ಮೇಲೆ ಹೋದರು. ದೊಡ್ಡ ಸೊಸೆ ಮುಖ ಗಂಟಿಕ್ಕಿಕೊಂಡು ಎರಡು ಚಪಾತಿ ಮತ್ತು ಪಲ್ಯವನ್ನು ಬಿಸಾಡುವ ತಟ್ಟೆಯಲ್ಲಿ ಭಿಕ್ಷುಕರಿಗೆ ಕೊಡುವಂತೆ ಕೊಟ್ಟಳು. ಅವರಿಗೆ ಸೊಸೆಯ ವರ್ತನೆಯನ್ನು ನೋಡಿ ಆಶ್ಚರ್ಯಪಡದ ವಿನಃ ಬೇರೆ ದಾರಿ ಇರಲಿಲ್ಲ. ತನ್ನ ಇಬ್ಬರು ಸೊಸೆಯಂದಿರಿಗೆ ತನಗೆ ಎರಡು ಹೊತ್ತಿನ ಊಟ ಕೊಡುವುದು ಭಾರವಾಗಿದೆ ಏಕೆ ಎಂದು ಯೋಚಿಸುತ್ತಿದ್ದರು. ಹಾಗಿದ್ದರೆ ಈ ಒಂದು ದಿನದಲ್ಲಿ ಅಂಥದ್ದೇನು ನಡೆದಿರಬಹುದು ಎನ್ನುವ ಯೋಚನೆಯಲ್ಲಿ ಮುಳುಗಿದ್ದರು. ಆಗ ಅವರ ದೃಷ್ಟಿ ಹೊರಗಡೆ ಹೋಯಿತು. ಚಿಕ್ಕ ಮಗ ಬರುತ್ತಿರುವುದನ್ನು ನೋಡಿದರು. ಅವನ ಹಿಂದೆ ದೊಡ್ಡ ಮಗನೂ ಬರುತ್ತಿದ್ದನು. ಅವರಿಬ್ಬರು ಒಳಗೆ ಬಂದಾಗ ಸರೋಜಮ್ಮ ಹೇಳಿದರು, ಕೇಳಿ ಮಕ್ಕಳೇ, ನಾನು ನಿಮ್ಮ ಹತ್ತಿರ ಸ್ವಲ್ಪ ಮಾತನಾಡಬೇಕು. ಆಗ ಚಿಕ್ಕ ಮಗ ಹೇಳಿದನು, ಅಮ್ಮ ಈಗಲೇ ಮಾತನಾಡಬೇಕೇ? ಆಮೇಲೆ ಮಾತನಾಡಿದರೆ ಆಗುವುದಿಲ್ಲವೇ? ನಾನೀಗ ಸುಸ್ತಾಗಿ ಬಂದಿದ್ದೇನೆ. ದೊಡ್ಡ ಮಗ ಹೇಳಿದ, ಅಮ್ಮ ನಿನಗಂತೂ ಮಾಡಲು ಕೆಲಸವಿಲ್ಲ, ನಾವು ಸುಸ್ತಾಗಿ ಬಂದಿರುತ್ತೇವೆ, ನೀನು ಬರುತ್ತಲೇ. ಹೀಗೆ ಹೇಳಿ ಇಬ್ಬರು ಒಳಗೆ ಹೋದರು. ಸರೋಜಮ್ಮ ಸಪ್ಪೆ ಮೋರೆ ಹಾಕಿ ಕುಳಿತುಕೊಂಡರು. ಅವರಿಗೆ ಪೂರ್ತಿ ರಾತ್ರಿ ನಿದ್ದೆ ಬರಲಿಲ್ಲ. ಮಾರನೇ ದಿನ ಬೆಳಿಗ್ಗೆ ಎದ್ದು ತಮ್ಮ ಮಕ್ಕಳೊಂದಿಗೆ ಮಾತನಾಡಬೇಕೆಂದು ಯೋಚಿಸಿ ಊರುಗೋಲನ್ನು ಹಿಡಿದುಕೊಂಡು ಮೇಲೆ ಹೋಗಿ ನೋಡಿದರು. ಅವರ ದೊಡ್ಡ ಮಗ ರಮೇಶ್ ಆಫೀಸಿಗೆ ಹೋಗಲು ತಯಾರಾಗುತ್ತಿದ್ದನು. ಸೊಸೆ ರಾಧಾ ಅವರ ಕಡೆ ನೋಡುತ್ತಾ ಹೇಳಿದಳು, ನೋಡಿ ನಿಮ್ಮ ಅಮ್ಮ ಬಂದಿದ್ದಾರೆ. ಈ ಮಾತನ್ನು ಕೇಳಿ ಸರೋಜಮ್ಮನಿಗೆ ಆಶ್ಚರ್ಯವಾಯಿತು. ಅವರು ಸೊಸೆಗೆ ಹೇಳಿದರು, ಹಾಗಿದ್ದರೆ ನಾನು ನಿನಗೆ ಏನೂ ಅಲ್ಲವೇ? ಆಗ ರಮೇಶ್ ಹೇಳಿದ, ಅಮ್ಮ ಇದರಲ್ಲಿ ಅಷ್ಟೊಂದು ಕೋಪಿಸಿಕೊಳ್ಳುವ ವಿಷಯ ಏನಿದೆ?
ನಂತರ ಸರೋಜಮ್ಮ ಹೇಳಿದರು, ಮಗನೇ, ವಿಷಯ ಏನೆಂದರೆ ನಿನ್ನೆಯಿಂದ ಸೊಸೆಯಂದಿರ ನಡವಳಿಕೆ ಬದಲಾಗಿದೆ. ಮತ್ತು ನೀನು ಕೂಡ ಇಷ್ಟು ವಿಚಿತ್ರವಾಗಿ ನಡೆದುಕೊಳ್ಳುತ್ತಿರುವೆ. ಏನಮ್ಮ, ನೀವು ಬೆಳಿಗ್ಗೆ ಬೆಳಿಗ್ಗೆಯೇ ನಾಟಕ ಮಾಡಲು ಶುರು ಮಾಡಿದ್ದೀರಾ? ಚಿಕ್ಕ ವಿಷಯ ದೊಡ್ಡದಾಗಲು ತುಂಬಾ ಸಮಯ ಹಿಡಿಯಲಿಲ್ಲ. ಅವರ ಸೊಸೆ ಕೂಗಿದಳು, ಕೇಳಿಸಿಕೊಂಡರಲ್ಲ, ಈಗ ನಡೆಯಿರಿ ಇಲ್ಲಿಂದ. ಅವರಿಗೆ ತಿಂಡಿ ತಿನ್ನಲು ಬಿಡಿ. ಸರೋಜಮ್ಮ ಹಾಗೆ ನಿಂತುಕೊಂಡರು. ಸೊಸೆಯ ಜೋರು ಮಾತು ಕೇಳಿ ಅವರ ಕೈಕಾಲು ನಡುಗುತ್ತಿತ್ತು. ಅವರಿಗೆ ತಾನು ಕೆಟ್ಟ ಕನಸು ಕಾಣುತ್ತಿದ್ದೇನೆಯೇ ಎಂದು ಅನಿಸುತ್ತಿತ್ತು. ಸರೋಜಮ್ಮ ಅವಮಾನಿತರಾಗಿ ದೊಡ್ಡ ಮಗನ ಕೋಣೆಯಿಂದ ಹೊರಬಂದರು. ಅವರು ತುಂಬಾ ಹೆದರಿಕೊಂಡಿದ್ದರು. ಆದರೆ ಅವರಿಗೆ ಹಸಿವಾಗಿತ್ತು. ಹೀಗಾಗಿ ಅವರು ಧೈರ್ಯ ಮಾಡಿ ಚಿಕ್ಕ ಮಗನ ಹತ್ತಿರ ಹೋದರು. ಬಾಗಿಲು ತೆರೆದಿತ್ತು. ಅವರು ಕರೆದರೂ ಸಹ ಯಾರೂ ಬರಲಿಲ್ಲ. ಅವರು ಒಳಗೆ ಹೋಗಿ ಕುಳಿತುಕೊಂಡರು. ಅವರ ಮಗ ಅರುಣ್ ಅವರನ್ನು ನೋಡಿ ಅಡುಗೆ ಮನೆಯಿಂದ ಎರಡು ಚಪಾತಿ ತಂದು ಕೊಟ್ಟನು. ಈಗ ಸರೋಜಮ್ಮ ಚಪಾತಿಯ ಒಂದು ತುಂಡನ್ನು ಬಾಯಿಗೆ ಹಾಕಿಕೊಂಡರು. ಅಷ್ಟರಲ್ಲಿ ಚಿಕ್ಕ ಸೊಸೆ ರೂಮಿನಿಂದ ಹೊರಬಂದು ಹೇಳಿದರು, ಅಮ್ಮಾಜಿ, ನೀವು ಇಲ್ಲಿ ಹೇಗೆ? ತಮ್ಮ ಸೊಸೆಯ ಮಾತು ಕೇಳಿ ಕಣ್ಣು ತುಂಬಿ ಬಂದಿತ್ತು. ಇಲ್ಲಿ ಹೇಗೆ ಅಂದರೆ, ಈಗ ರಾಧಾ ಕೂಡ ನನ್ನನ್ನು ಅಲ್ಲಿಗೆ ಬರಬೇಡ ಎಂದು ಹೇಳಿದ್ದಾಳೆ. ಈಗ ನೀನು ಕೂಡ ಹೀಗೆ ಮಾತನಾಡಿದರೆ ನಾನೆಲ್ಲಿಗೆ ಹೋಗಲಿ? ಅಮ್ಮನ ಮಾತು ಕೇಳಿ ಅರುಣ್, ಅಮ್ಮ ನಂತರ ಮಾತನಾಡೋಣ, ಈಗ ತಿಂಡಿ ತಿನ್ನಿ. ಅರುಣ್ ಅವನ ತಾಯಿಯೊಂದಿಗೆ ಪ್ರೀತಿಯಿಂದ ಮಾತನಾಡುವುದನ್ನು ಕೇಳಿ ಆರಾಧನಾ ಅವನನ್ನು ಕೋಪದಿಂದ ನೋಡಿದಳು. ಆದರೆ ಆ ಸಮಯದಲ್ಲಿ ಏನನ್ನೂ ಮಾತನಾಡಲಿಲ್ಲ. ಮಾರನೇ ದಿನ ಸರೋಜಮ್ಮ ಅವರ ದೊಡ್ಡ ಮಗನ ಹತ್ತಿರ ಔಷಧಿ ತರಲು ಹೇಳಿದರು. ಆಗ ಸೊಸೆ ಹೇಳಿದಳು, ನಮಗೆ ನಮ್ಮ ಖರ್ಚಿಗೆ ಹಣ ಸಾಕಾಗುತ್ತಿಲ್ಲ. ಹೀಗಿರುವಾಗ ನಿಮಗೆ ಹೇಗೆ ಖರ್ಚು ಮಾಡುವುದು? ಕೇವಲ ಎರಡು ಚಪಾತಿಯ ವಿಷಯ ಆಗಿದ್ದರೆ ನಡೆಯುತ್ತಿತ್ತು. ನಿಮ್ಮ ಖರ್ಚು ಏನು ಕಡಿಮೆ ಇದೆಯೇ? ಬಟ್ಟೆಯ ಖರ್ಚು, ಔಷಧಿಯ ಖರ್ಚು, ಊಟ ತಿಂಡಿಗೆ ಖರ್ಚು. ಇಲ್ಲ ಇಲ್ಲ, ಇಷ್ಟೆಲ್ಲ ಖರ್ಚನ್ನು ನಾವು ಮಾಡಲಾಗುವುದಿಲ್ಲ. ಸರೋಜಮ್ಮ ದೊಡ್ಡ ಸೊಸೆಯ ಹತ್ತಿರ ಹೋಗಿ ಊಟ ಕೇಳುವುದನ್ನು ಬಿಟ್ಟು ಬಿಟ್ಟರು. ಈಗ ಮೂರು ಹೊತ್ತಿನ ಊಟ ಮಾಡಲು ಚಿಕ್ಕ ಸೊಸೆ ಹತ್ತಿರ ಹೋಗುತ್ತಿದ್ದರು. ಹೀಗೆ ಕೆಲವು ದಿನಗಳು ಕಳೆದವು. ಒಂದು ದಿನ ಸರೋಜಮ್ಮ ಊಟ ಮಾಡಲು ಚಿಕ್ಕ ಸೊಸೆ ಹತ್ತಿರ ಹೋದರು. ಆಗ ಆರಾಧನಳ ಮಾತು ಕೇಳಿಸಿತು. ಅವಳು ಅವಳ ಗಂಡನೊಂದಿಗೆ ಜಗಳವಾಡುತ್ತಿದ್ದಳು. ನೀವು ನಿಮ್ಮ ಅಣ್ಣ ಅತ್ತಿಗೆಯರಿಂದ ಸ್ವಲ್ಪ ಕಲಿತುಕೊಳ್ಳಿ. ಅವರು ಹೇಗೆ ತಮ್ಮ ಜವಾಬ್ದಾರಿಯಿಂದ ಕಳಚಿಕೊಂಡಿದ್ದಾರೆ ಮತ್ತು ನಿಮ್ಮ ಅಮ್ಮನ ಜವಾಬ್ದಾರಿಯನ್ನು ನಮ್ಮ ಹೆಗಲಿಗೆ ಹಾಕಿದ್ದಾರೆ. ನಮಗೇನು ಕಡಿಮೆ ಖರ್ಚು ಇದೆಯೇ? ಆಗ ಅರುಣ್ ಹೇಳಿದನು, ನಿನ್ನ ಮಾತು ಸರಿಯಾಗಿದೆ ಆರಾಧನಾ. ಅಣ್ಣ ತನ್ನ ಜವಾಬ್ದಾರಿಯನ್ನು ನಿಭಾಯಿಸುತ್ತಿಲ್ಲ. ನಾವೇಕೆ ಅಮ್ಮನ ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು? ಅಣ್ಣನ ಹತ್ತಿರ ಮಾತನಾಡಿ ಅವರನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಲು ವ್ಯವಸ್ಥೆ ಮಾಡಿಸುತ್ತೇನೆ. ಸರೋಜಮ್ಮ ಈ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡು ತಟಸ್ಥರಾಗಿ ನಿಂತುಕೊಂಡರು. ಮತ್ತು ಅವರು ಅಲ್ಲಿಂದ ಕೆಳಗೆ ಇಳಿದು ಬಂದರು. ಈಗ ಅವರಿಗೆ ಯಾವ ಸೊಸೆಯ ಹತ್ತಿರವೂ ಪುನಃ ಹೋಗಲು ಧೈರ್ಯ ಇರಲಿಲ್ಲ. ಇಂದು ಅವರ ಸಹನೆಯ ದಿನಗಳು ಕೊನೆಗೊಂಡಿದ್ದವು. ಏಕೆಂದರೆ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವುದು ದೂರದ ಮಾತು, ಎರಡು ಹೊತ್ತಿನ ಊಟ ಹಾಕುವವರು ಇರಲಿಲ್ಲ. ಈ ಮನೆಯಲ್ಲಿ ಅವರನ್ನು ನೋಡಲು ಯಾರೂ ಬರುತ್ತಿರಲಿಲ್ಲ. ಒಂಟಿಯಾಗಿ ಅಂಗಳದಲ್ಲಿ ಹಾಕಿರುವ ಮಂಚದ ಮೇಲೆ ಕುಳಿತುಕೊಂಡಿದ್ದರು. ಎಲ್ಲರೂ ಅಂಗಳದಿಂದಲೇ ಹೋಗಿ ಬರುವುದು ಮಾಡುತ್ತಿದ್ದರು. ಆದರೆ ಯಾರ ಬಳಿಯೂ ಅಮ್ಮನ ಹತ್ತಿರ ಬಂದು ಎರಡು ಕ್ಷಣ ಕುಳಿತುಕೊಳ್ಳುವಷ್ಟು ಸಮಯ ಇರಲಿಲ್ಲ.
ಮಕ್ಕಳು ಸೊಸೆಯಂದಿರೇ ತಮ್ಮ ಜವಾಬ್ದಾರಿಯನ್ನು ಕಳೆದುಕೊಂಡಿರುವಾಗ ಇನ್ನು ಮೊಮ್ಮಕ್ಕಳು ನೋಡಿಕೊಳ್ಳುತ್ತಾರೆಯೇ? ಅವರು ಕೂಡ ತಮ್ಮ ತಂದೆ ತಾಯಿಗಳ ಹಾದಿಯಲ್ಲಿ ಹೋಗುತ್ತಿದ್ದರು. ಇಷ್ಟು ದೊಡ್ಡ ಕುಟುಂಬ ಇದ್ದರೂ ಸರೋಜಮ್ಮ ಒಂಟಿಯಾಗಿ ಹಸಿವೆಯಿಂದ ಬಳಲುತ್ತಿದ್ದರು. ಇಂದು ಅವರು ಏನನ್ನೂ ತಿನ್ನದೆ ಕುಡಿಯದೆ ವಾಕಿಂಗ್ ಹೋಗಿದ್ದರು. ಹೀಗಾಗಿ ಅವರು ಮೌನವಾಗಿ ಕುಳಿತಿದ್ದರು. ಇದನ್ನು ಅವರ ಗೆಳತಿ ನೋಡಿ ಅವರೇ ಎಲ್ಲವನ್ನೂ ಹೇಳಿಕೊಳ್ಳುತ್ತಾರೆ ಎಂದು ಸ್ವಲ್ಪ ಹೊತ್ತು ಕಾದರು. ಆದರೆ ಅವರು ಏನನ್ನೂ ಹೇಳಿಕೊಳ್ಳಲಿಲ್ಲ. ಆಗ ರೇವತಿ ಅವರು ಸರೋಜಮ್ಮನ ನೋವಿಗೆ ಕಾರಣವೇನೆಂದು ಕೇಳಿದರು. ಆಗ ಸರೋಜಮ್ಮ ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಹೇಳಿದರು, ಏನು ಹೇಳಲಿ ರೇವತಿ, ನಾನು ಹೆಣ್ಣು ಮಗುವಿಗೆ ಜನ್ಮ ನೀಡಿದಾಗ ನಮಗೆ ತಲೆಯ ಮೇಲೆ ದೊಡ್ಡ ಭಾರ ಹೊತ್ತುಕೊಂಡ ಹಾಗೆ ಅನಿಸುತ್ತದೆ. ತುಂಬ ಹಣ ಕೂಡಿಸಿ ಇಡಬೇಕಾಗುತ್ತದೆ. ಏಕೆಂದರೆ ಅವರ ಮದುವೆಗೆ ವರದಕ್ಷಿಣೆ ಕೊಡಬೇಕು, ಬಂಗಾರದ ಒಡವೆಗಳನ್ನು ಮಾಡಿಸಬೇಕು, ಓದಿಸಿ ಬರೆಯಿಸಿ ಬೇರೆಯವರ ಮನೆಗೆ ಕಳುಹಿಸಬೇಕು. ಆದರೆ ನನಗೆ ಒಂದರ ಮೇಲೆ ಒಂದು ಗಂಡು ಮಗು ಆದಾಗ ನಮಗೆ ತುಂಬಾ ಸಂತೋಷವಾಗಿತ್ತು ಮತ್ತು ನನ್ನ ಗಂಡ ಎದೆಯನ್ನು ಗರ್ವದಿಂದ ಉಬ್ಬಿಸಿದರು. ನಮಗೆ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯದಿಂದ ನಮಗೆ ಎರಡು ಗಂಡು ಮಕ್ಕಳ ಭಾಗ್ಯ ದೊರೆತಿದೆ ಎಂದು ಅಂದುಕೊಂಡೆವು. ಮತ್ತು ನಾನು ಅಂದುಕೊಂಡಿದ್ದೆ, ನನ್ನ ಮಕ್ಕಳೊಂದಿಗೆ ನಾನು ಆರಾಮಾಗಿ ವೃದ್ಧಾಪ್ಯವನ್ನು ಕಳೆಯಬಹುದು ಮತ್ತು ಅವರು ನನಗೆ ಊರುಗೋಲಾಗಿರುತ್ತಾರೆ ಎಂದು. ನಾನು ಪೂರ್ತಿ ಆಯಸ್ಸು ಇದೇ ಖುಷಿಯಲ್ಲಿ ಕಳೆದೆ. ನಾವು ಈಗ ಮಕ್ಕಳಿಗೆ ಏನು ಖರ್ಚು ಮಾಡಿದ್ದೇವೋ ಅದನ್ನು ವೃದ್ಧಾಪ್ಯದಲ್ಲಿ ನಾವು ಇದರ ದುಪ್ಪಟ್ಟು ಅವರಿಂದ ಪಡೆದುಕೊಳ್ಳುತ್ತೇವೆ ಅಂದುಕೊಂಡಿದ್ದೆ. ನಮ್ಮ ಎಲ್ಲ ದುಡಿಮೆಯನ್ನು ಮಕ್ಕಳು ಅವರ ಕಾಲ ಮೇಲೆ ನಿಂತುಕೊಳ್ಳುವ ಹಾಗೆ ಮಾಡಲು ಹಾಕಿದೆವು. ಇಲ್ಲಿಯವರೆಗೆ ನಮಗೋಸ್ಕರ ಏನನ್ನೂ ಯೋಚನೆ ಮಾಡಲಿಲ್ಲ. ಈಗ ನನ್ನ ಗಂಡ ನನ್ನನ್ನು ಬಿಟ್ಟು ಹೋದರು ಮತ್ತು ನನ್ನ ಆರೋಗ್ಯವೂ ಹದಗೆಡುತ್ತಿದೆ. ನನ್ನ ಮಕ್ಕಳು ನನಗೆ ಔಷಧಿ ತಂದು ಕೊಡುವುದು ದೂರದ ಮಾತು. ಈಗ ಅವರ ಅಮ್ಮನಿಗೆ ಎರಡು ಹೊತ್ತಿನ ಊಟ ಹಾಕುವುದು ಭಾರವಾಗಿದೆ. ಈ ಎಲ್ಲ ಮಾತುಗಳನ್ನು ಹೇಳುತ್ತಿದ್ದಂತೆ ಅವರ ಕಣ್ಣುಗಳಲ್ಲಿ ನೀರು ಇಳಿಯತೊಡಗಿತು ಮತ್ತು ಅವರ ಗಂಟಲು ಉಬ್ಬಿ ಬಂದಿತು. ರೇವತಿ ಅವರಿಗೆ ನೀರು ಕುಡಿಸಿ ಸಮಾಧಾನ ಹೇಳಿದರು. ಎಲ್ಲವೂ ಸರಿಯಾಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ ರೇವತಿ, ಈ ವಯಸ್ಸಿನಲ್ಲಿ ನಾನು ಇನ್ನೇನು ನೋಡಬೇಕಾಗಿದೆಯೋ. ಹಸಿವಿನಿಂದ ಬಳಲುತ್ತಿದ್ದರೂ ಇಲ್ಲಿಯವರೆಗೆ ನನ್ನ ಜೀವ ಹೋಗಿಲ್ಲ. ಹೀಗೆ ಹೇಳಿ ಅವರು ಬಿಕ್ಕಿ ಬಿಕ್ಕಿ ಅತ್ತರು ಮತ್ತು ಅಲ್ಲೇ ನೆಲದ ಮೇಲೆ ಕುಳಿತುಕೊಂಡರು. ರೇವತಿ ಅವರಿಗೆ ಧೈರ್ಯ ಹೇಳಿದರು ಮತ್ತು ಅವರನ್ನು ಎಬ್ಬಿಸಿ ಕುರ್ಚಿಯ ಮೇಲೆ ಕುಳಿಸಿ ಹೇಳಿದರು, ನೋಡು ಸರೋಜ, ನೀನು ಹೀಗೆ ಸೋಲನ್ನು ಒಪ್ಪಿಕೊಂಡರೆ ನಿನ್ನ ಮಕ್ಕಳು ಮುಂದೆ ನಿನ್ನ ಜೊತೆ ಹೇಗೆ ನಡೆದುಕೊಳ್ಳಬಹುದೋ ಗೊತ್ತಿಲ್ಲ. ಆದರೆ ಈಗ ನೀನು ಧೈರ್ಯ ಮಾಡಿ ಅವರ ತಪ್ಪಿನ ವಿರುದ್ಧ ಧ್ವನಿ ಎತ್ತಿದರೆ ನಿಮ್ಮ ಉಳಿದ ಜೀವನವನ್ನು ಚೆನ್ನಾಗಿ ನಡೆಸಬಹುದು. ಗೆಳತಿಯ ಈ ಮಾತನ್ನು ಕೇಳಿ ಸರೋಜಮ್ಮ ಸ್ವಲ್ಪ ಯೋಚನೆಯಲ್ಲಿ ಮುಳುಗಿದರು. ಈಗ ನೀನು ನನ್ನ ಜೊತೆ ಬಾ ಎಂದು ಹೇಳುತ್ತಾ ರೇವತಿಯವರು ಸರೋಜಮ್ಮನನ್ನು ತಮ್ಮ ಜೊತೆ ಕರೆದುಕೊಂಡು ಹೋಗಿ ಅವರಿಗೆ ಹೊಟ್ಟೆ ತುಂಬ ಊಟ ಕೊಡಿಸಿದರು. ನಂತರ ಸರೋಜಮ್ಮ ಮನೆಗೆ ಬಂದರು. ತುಂಬಾ ಸಮಯದಿಂದ ಸರೋಜಮ್ಮ ಯೋಚನೆಯಲ್ಲಿ ಮುಳುಗಿದ್ದರು. ಸಂಜೆಯಾಗಿತ್ತು. ಅವರಿಗೆ ಮಧ್ಯಾಹ್ನದ ಊಟ ಮಾಡುವ ಅದೃಷ್ಟವೂ ಇರಲಿಲ್ಲ. ನಂತರ ಅವರು ಧೈರ್ಯ ಮಾಡಿ ಇರುವ ಸ್ವಲ್ಪ ಹಣವನ್ನು ತೆಗೆದುಕೊಂಡು ಹೋಗಿ ಹತ್ತಿರದ ಅಂಗಡಿಯಿಂದ ಬ್ರೆಡ್ ಪ್ಯಾಕೆಟ್ ಅನ್ನು ತೆಗೆದುಕೊಂಡು ಬಂದರು. ಸಂಜೆಯ ಸಮಯದಲ್ಲಿ ಅವರ ಮಗಳು ಅವಳ ಗಂಡನ ಜೊತೆ ಅವರನ್ನು ಭೇಟಿಯಾಗಲು ಬಂದಿದ್ದಳು. ಆ ಸಮಯದಲ್ಲಿ ಸರೋಜಮ್ಮ ಬ್ರೆಡ್ ತಿನ್ನುತ್ತಿದ್ದರು. ತಮ್ಮ ಮಗಳನ್ನು ನೋಡುತ್ತಲೇ ಅವರು ಬ್ರೆಡ್ ಪ್ಯಾಕೆಟ್ ಮುಚ್ಚಿಕೊಂಡು ಹೇಳಿದರು, ಅರೆ ಮಗಳೇ, ನೀನು ಯಾವಾಗ ಬಂದೆ? ಬರುವ ಮೊದಲು ನನಗೇಕೆ ತಿಳಿಸಲಿಲ್ಲ?
ಅಮ್ಮ, ನಾನು ನಿನಗೆ ಫೋನ್ ಮಾಡಿದಾಗ ನನಗೆ ಇಲ್ಲಿ ಏನೋ ಸರಿಯಿಲ್ಲ ಎಂದು ಅನಿಸಿತು. ಹೀಗಾಗಿ ನಾನು ನಿನ್ನನ್ನು ಭೇಟಿಯಾಗಲು ಬಂದೆ. ನನಗೆ ವಿಷಯ ಏನೆಂದು ತಿಳಿಸು. ಮಗಳೇ, ನಾನು ನಿನಗೆ ಹೇಳಿದೆನಲ್ಲ ಎಲ್ಲವೂ ಸರಿಯಾಗಿದೆ ಎಂದು. ನೀನು ಸುಮ್ಮನೆ ನನ್ನ ಬಗ್ಗೆ ಚಿಂತಿಸುತ್ತಿರುವೆ. ಸರೋಜಮ್ಮ ಮಗಳ ದೃಷ್ಟಿಯಿಂದ ತಪ್ಪಿಸಿಕೊಳ್ಳುತ್ತಾ ಹೇಳಿದರು. ಆಗ ಬಾಗಿಲಿನಿಂದ ಒಳಬಂದ ರೇವತಿಯವರ ಧ್ವನಿ ಕೇಳಿಸಿತು. ಎಲ್ಲಿ ಏನು ಸರಿಯಾಗಿದೆ ಸರೋಜಾ? ರಮ್ಯಾ ಮಗಳೇ, ನೀನು ಬಂದಿರುವುದು ಒಳ್ಳೆಯದಾಯಿತು. ನಾನು ನಿನಗೆ ಎಲ್ಲವನ್ನೂ ಹೇಳುತ್ತೇನೆ. ನಿನ್ನ ಅಮ್ಮ ಹೇಗೆ ಒಂದೊಂದು ದಿನವನ್ನು ಕಳೆಯುತ್ತಿದ್ದಾರೆ ಎಂದು. ರೇವತಿಯವರು ಎಲ್ಲಾ ವಿಷಯವನ್ನು ರಮ್ಯಾಳಿಗೆ ಹೇಳಿದರು. ಎಲ್ಲಾ ಮಾತನ್ನು ಕೇಳಿದ ರಮ್ಯಾ ಕಕ್ಕಾಬಿಕ್ಕಿಯಾದಳು. ಅವಳಿಗೆ ನಂಬಿಕೆಯೇ ಬರಲಿಲ್ಲ. ತನ್ನ ತಾಯಿಯ ಮೇಲೆ ಇಷ್ಟೊಂದು ಪ್ರೀತಿಯನ್ನು ತೋರಿಸುವ ಅಣ್ಣಂದಿರು ಇದ್ದಕ್ಕಿದ್ದಂತೆ ಇಷ್ಟೊಂದು ಕೆಟ್ಟದಾಗಿ ನಡೆದುಕೊಳ್ಳಲು ಹೇಗೆ ಸಾಧ್ಯ ಎಂದುಕೊಂಡಳು. ಸರೋಜಮ್ಮನವರ ಅಳಿಯ ಅವರ ಎಲ್ಲಾ ಮಾತನ್ನು ಕೇಳಿಸಿಕೊಂಡು ಹೇಳಿದರು, ಅಮ್ಮ, ನನಗೆ ಒಬ್ಬರು ಒಳ್ಳೆಯ ಲಾಯರ್ ಫ್ರೆಂಡ್ ಇದ್ದಾರೆ. ನೀವು ಒಂದು ಕೆಲಸ ಮಾಡಿ, ನಿಮ್ಮ ಎಲ್ಲಾ ಆಸ್ತಿಯ ಕಾಗದ ಪತ್ರಗಳನ್ನು ತೆಗೆದುಕೊಂಡು ನಮ್ಮ ಜೊತೆ ಬನ್ನಿ. ಸರೋಜಮ್ಮ ಒಪ್ಪಿಕೊಳ್ಳದಿದ್ದರೂ ಅವರು ಅವಳನ್ನು ತಮ್ಮ ಜೊತೆ ಲಾಯರ್ ಹತ್ತಿರ ಕರೆದುಕೊಂಡು ಹೋದರು ಮತ್ತು ವಕೀಲರಿಗೆ ಎಲ್ಲಾ ವಿಷಯವನ್ನು ತಿಳಿಸಿದರು. ವಕೀಲರು ಎಲ್ಲಾ ಕಾಗದ ಪತ್ರಗಳನ್ನು ನೋಡಿ ಹೇಳಿದರು, ಅರೆ ವಾವ್, ಇದಾ ವಿಷಯ, ಇದು ನಿಮ್ಮ ಮನೆಯ ಜಾಗದ ಆಸ್ತಿಯ ಕಾಗದ ಪತ್ರಗಳೇ? ನಂತರ ವಕೀಲರು ಮುಗುಳ್ನಗುತ್ತಾ ಹೇಳಿದರು, ವಿಷಯ ಹೀಗಿದ್ದರೆ ನೀವು ನಿಮ್ಮ ಮಕ್ಕಳು ಮತ್ತು ಸೊಸೆಯಂದಿರಿಗೆ ಒಳ್ಳೆಯ ರೀತಿಯಿಂದ ಬುದ್ಧಿ ಕಲಿಸಬಹುದು. ಸರೋಜಮ್ಮ ವಕೀಲರು ಹೇಳಿದ ಮೇಲೆ ಕಾಗದ ಪತ್ರದ ವ್ಯವಹಾರ ಶುರು ಮಾಡಿದರು. ಅವರು ಸ್ವಲ್ಪ ಸಮಯದ ನಂತರ ಮನೆಗೆ ಬಂದರು. ಅವರು ಮನೆಗೆ ಬಂದ ಸ್ವಲ್ಪ ಸಮಯದ ನಂತರ ಅವರ ಇಬ್ಬರು ಮಕ್ಕಳು ಮನೆಗೆ ಬಂದು ಅವರ ಹತ್ತಿರ ಬಂದು ಹೇಳಿದರು, ಅಮ್ಮ, ಇನ್ನು ಮುಂದೆ ನಿಮ್ಮ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ಳುವುದಿಲ್ಲ. ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಕಳುಹಿಸುತ್ತೇವೆ. ಅವರ ಮಾತನ್ನು ಕೇಳಿ ಸರೋಜಮ್ಮ ಆಶ್ಚರ್ಯದಿಂದ ಅವರತ್ತ ನೋಡಿದರು. ಆಗ ದೊಡ್ಡ ಮಗ ಹೇಳಿದನು, ನೀವು ಚಿಂತೆ ಮಾಡಬೇಡಿ ಅಮ್ಮ, ಅಲ್ಲಿ ನಿಮಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಹೀಗೆ ಅವರ ಮಾತುಕತೆ ನಡೆಯುತ್ತಿತ್ತು. ಆಗ ಅವರ ಮಗಳು ರಮ್ಯಾ ಮತ್ತು ಅವಳ ಗಂಡ ವಕೀಲರು ಅಲ್ಲಿಗೆ ಬಂದರು. ಅವರಿಬ್ಬರನ್ನು ವಕೀಲರ ಜೊತೆ ನೋಡಿ ಇಬ್ಬರು ಮಕ್ಕಳು ಮತ್ತು ಸೊಸೆಯಂದಿರು ಆಶ್ಚರ್ಯಗೊಂಡರು. ಆಗ ದೊಡ್ಡ ಮಗ ಹೇಳಿದನು, ಇಲ್ಲಿ ಏನು ತಮಾಷೆ ನಡೆಯುತ್ತಿದೆ? ನೀವು ಇಲ್ಲಿ ವಕೀಲರೊಂದಿಗೆ? ಓ, ನನಗೆ ಗೊತ್ತಾಯಿತು, ಅಮ್ಮನ ಆಸ್ತಿಯಲ್ಲಿ ನಿನಗೂ ಭಾವನಿಗೂ ಪಾಲು ಬೇಕು. ಇದಕ್ಕಾಗಿ ವಕೀಲರನ್ನು ಕರೆದುಕೊಂಡು ಬಂದಿರುವಿರಿ. ಆದರೆ ಒಂದು ಮಾತು ಕಿವಿಕೊಟ್ಟು ಕೇಳು. ಈ ಎಲ್ಲಾ ಆಸ್ತಿ ನಮ್ಮಿಬ್ಬರಿಗೆ ಸೇರಿರುವುದು. ನಿನಗೆ ಇದರ ಮೇಲೆ ಯಾವ ಹಕ್ಕು ಇಲ್ಲ. ಈ ಮಾತನ್ನು ಕೇಳಿ ರಮ್ಯಾ ಮತ್ತು ಅವಳ ಗಂಡನಿಗೆ ತುಂಬಾ ಕೋಪ ಬಂದಿತು. ರಮ್ಯಾ ಹೇಳಿದಳು, ನನಗೆ ಅಮ್ಮನ ಆಸ್ತಿಯಲ್ಲಿ ಒಂದು ಪೈಸೆಯೂ ಬೇಡ. ನಾನು ಕೇವಲ ನನ್ನ ಅಮ್ಮ ವೃದ್ಧಾಪ್ಯದಲ್ಲಿ ಸುಖವಾಗಿ ಜೀವನ ಮಾಡುವುದನ್ನು ಬಯಸುತ್ತೇನೆ. ನಾನು ಅಮ್ಮನನ್ನು ನನ್ನ ಜೊತೆ ಕರೆದುಕೊಂಡು ಹೋಗಬಹುದಿತ್ತು. ಆದರೆ ಅಮ್ಮ ತನ್ನ ಜೀವನದ ಕೊನೆಯ ದಿನಗಳನ್ನು ಅಪ್ಪಾಜಿಯ ನೆನಪಿನಲ್ಲಿ ಇದೇ ಮನೆಯಲ್ಲಿ ಕಳೆಯಬೇಕೆಂದು ಬಯಸುತ್ತಿದ್ದಾರೆ. ಆಗ ಸರೋಜಮ್ಮ ಕೋಪದಿಂದ ಹೇಳಿದರು, ನಾವು ನಮ್ಮ ಮಗಳಿಗಿಂತ ಹೆಚ್ಚಾಗಿ ಗಂಡು ಮಕ್ಕಳನ್ನು ಪ್ರೀತಿಸುತ್ತಿದ್ದೆವು. ಹೆಣ್ಣು ಮಕ್ಕಳು ಬೇರೆ ಮನೆಗೆ ಹೋಗುವವರು, ಗಂಡು ಮಕ್ಕಳು ನಮ್ಮ ವೃದ್ಧಾಪ್ಯದಲ್ಲಿ ನೆರವಾಗುವವರು. ಹೀಗೆ ಯೋಚನೆ ಮಾಡಿ ನಾನು ಮತ್ತು ನಿಮ್ಮ ಅಪ್ಪಾಜಿ ನಿಮ್ಮನ್ನು ಸ್ವಲ್ಪ ಅತಿಯಾಗಿಯೇ ಪ್ರೀತಿಸುತ್ತಿದ್ದೆವು. ಆದರೆ ಇಂದು ನನಗೆ ಎಲ್ಲವೂ ಅರ್ಥವಾಗಿದೆ, ನಾವು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇವೆ ಎಂದು. ನನ್ನ ಹತ್ತಿರ ಈ ಯಾವ ಆಸ್ತಿಯೂ ಇಲ್ಲ ಎಂದು ನೀವು ನನ್ನನ್ನು ಕೈ ಬಿಟ್ಟಿದ್ದೀರಿ. ನನ್ನ ಹತ್ತಿರ ಆಸ್ತಿ ಇರುವವರೆಗೂ ನನ್ನ ಹಿಂದೆ ಮುಂದೆ ತಿರುಗುತ್ತಿದ್ದಿರಿ. ಈಗ ಜವಾಬ್ದಾರಿ ನಿಭಾಯಿಸುವ ಸಮಯದಲ್ಲಿ ಎಲ್ಲರೂ ದೂರ ಹೋಗಿರುವಿರಿ. ನಿಮಗೆ ನನ್ನ ಹಣ ಮತ್ತು ಜಮೀನು ಬೇಕಾಗಿತ್ತು. ಆದರೆ ನಿಮ್ಮ ವೃದ್ಧ ತಾಯಿಯ ಕತೆ ಏನು ಎಂದು ಯಾರೂ ಯೋಚಿಸಲಿಲ್ಲ. ಆದರೆ ಒಂದು ನೆನಪಿಟ್ಟುಕೊಳ್ಳಿ.
ಈ ಮನೆ ನಿಮ್ಮ ತಂದೆಯ ಆಸ್ತಿ. ಇದರ ಮೊದಲ ಹಕ್ಕು ನನ್ನದೇ. ಅದಕ್ಕೆ ಹಿರಿಯ ಮಗ ಹೇಳಿದ, ಇದರ ಮೇಲೆ ನಿಮಗೆ ಯಾವ ಹಕ್ಕೂ ಇಲ್ಲ. ವಿಲ್ ಮಾಡುವಾಗಲೇ ಅಪ್ಪಾಜಿ ಇದನ್ನು ನನ್ನ ಹೆಸರಿಗೆ ಬರೆದಿದ್ದಾರೆ. ಆಗ ವಕೀಲರು ಹೇಳಿದರು, ನಿಮ್ಮ ಮಾತು ಸರಿಯಿದೆ. ಆದರೆ ಸಾಯುವ ಮೊದಲೇ ನಿಮ್ಮ ಅಪ್ಪಾಜಿ ಈ ಮನೆ ಮತ್ತು ಆಸ್ತಿಯನ್ನು ನಿಮ್ಮ ಅಮ್ಮನ ಹೆಸರಿಗೆ ಬರೆದಿದ್ದಾರೆ. ಮತ್ತು ಅದರ ಮೇಲೆ ಬರೆದಿದ್ದಾರೆ, ನನ್ನ ಹೆಂಡತಿ ಬದುಕಿರುವವರೆಗೂ ಎಲ್ಲ ಆಸ್ತಿಗೂ ಅವಳೇ ಹಕ್ಕುದಾರಳಾಗಿರುತ್ತಾಳೆ. ಬಹುಶಃ ನಿಮ್ಮ ತಂದೆಯವರಿಗೆ ನೀವು ನಿಮ್ಮ ತಾಯಿಯೊಂದಿಗೆ ಈ ರೀತಿ ಕೆಟ್ಟದಾಗಿ ನಡೆದುಕೊಳ್ಳಬಹುದೆಂದು ಅವರು ಮೊದಲೇ ಊಹಿಸಿದ್ದರು ಅನಿಸುತ್ತದೆ. ತಮ್ಮ ಹೆಂಡತಿಯ ಸುರಕ್ಷತೆಗೋಸ್ಕರ ಅವರು ಸಾಯುವ ಮೊದಲು ವಿಲ್ಲನ್ನು ಬದಲಾಯಿಸಿದ್ದಾರೆ. ಅವರು ಸಾಯುವ ಒಂದು ತಿಂಗಳ ಮೊದಲೇ ವಿಲ್ ಬದಲಾಯಿಸಿದ್ದಾರೆ. ಇಲ್ಲಿಯವರೆಗೆ ಈ ಮನೆ ಮತ್ತು ನಿಮ್ಮ ತಂದೆಯ ಜಮೀನು ಸರೋಜಮ್ಮನವರಿಗೆ ಸೇರುತ್ತದೆ. ಅವರು ಹೇಗೆ ಬೇಕೋ ಹಾಗೆ ಅದನ್ನು ಉಪಯೋಗಿಸಿಕೊಳ್ಳಬಹುದು. ಯಾರೂ ಅವರನ್ನು ಪ್ರಶ್ನೆ ಮಾಡುವಂತಿಲ್ಲ. ಈ ಮಾತನ್ನು ಕೇಳಿ ಇಬ್ಬರು ಮಕ್ಕಳ ಜೀವವೇ ಹೋದಂತಾಯಿತು. ಅವರು ಒಮ್ಮೆ ವಕೀಲರನ್ನು, ಒಮ್ಮೆ ತಮ್ಮ ಅಮ್ಮನನ್ನು ನೋಡುತ್ತಿದ್ದರು. ಈ ಘಟನೆಯ ನಂತರ ಸರೋಜಮ್ಮ ಎಲ್ಲವನ್ನೂ ಸಹಿಸಿಕೊಂಡು ಸುಮ್ಮನೆ ಇದ್ದು ಬಿಡುವ ಸಾಧಾರಣ ಹೆಂಗಸಾಗಿರಲಿಲ್ಲ. ಅವರು ತಮ್ಮ ಹಕ್ಕುಗಳಿಗಾಗಿ ಹೋರಾಡಲು ಮತ್ತು ತಮ್ಮ ಮಕ್ಕಳಿಗೆ ಪಾಠ ಕಲಿಸಲು ಪ್ರಾರಂಭಿಸಿದರು. ತಮ್ಮ ಮಕ್ಕಳ ಮತ್ತು ಸೊಸೆಯಂದಿರ ಮೇಲೆ ಅಧಿಕಾರ ಚಲಾಯಿಸಿದರು. ಈಗಲೇ ಮನೆ ಖಾಲಿ ಮಾಡಿ. ಈ ಮಾತನ್ನು ಕೇಳುತ್ತಿದ್ದಂತೆ ರಮೇಶ್ ತನ್ನ ತಾಯಿಯ ಕಾಲಿಗೆ ಬಿದ್ದು, ಅಮ್ಮ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ನನ್ನನ್ನು ಕ್ಷಮಿಸಿ ಬಿಡಿ ಎಂದ. ಅದೇ ಸಮಯದಲ್ಲಿ ಚಿಕ್ಕ ಮಗ ಬಂದು, ಅಮ್ಮ, ಅಣ್ಣ ನನ್ನ ತಲೆಕೆಡಿಸಿ ಹೀಗೆ ಮಾಡುವಂತೆ ಮಾಡಿದ. ಇಲ್ಲದಿದ್ದರೆ ನಾನು ನಿಮ್ಮ ಜೊತೆ ಹೀಗೆ ನಡೆದುಕೊಳ್ಳಬೇಕೆಂದು ಎಂದಿಗೂ ಯೋಚನೆ ಮಾಡಿರಲಿಲ್ಲ. ಆಗ ಸರೋಜಮ್ಮ ಹೇಳಿದರು, ನೀವು ನನ್ನ ಜೊತೆ ಈ ರೀತಿ ನಡೆದುಕೊಳ್ಳುವ ಮೊದಲು ಏಕೆ ಯೋಚನೆ ಮಾಡಲಿಲ್ಲ? ಈ ವಯಸ್ಸಿನಲ್ಲಿ ಅಮ್ಮ ಎಲ್ಲಿಗೆ ಹೋಗುತ್ತಾಳೆ, ಏನು ಮಾಡುತ್ತಾಳೆ ಎಂದು. ಹೀಗಿರುವಾಗ ನಾನು ನಿಮ್ಮ ಬಗ್ಗೆ ಏಕೆ ಯೋಚನೆ ಮಾಡಲಿ? ಆದರೆ ನಾನು ನನ್ನ ಮೊಮ್ಮಕ್ಕಳು ಕಷ್ಟಪಡುವುದು ಸಹಿಸಿಕೊಳ್ಳುವುದಿಲ್ಲ. ಹೀಗಾಗಿ ನೀವು ಈ ಮನೆಯಲ್ಲಿ ಇರುವುದಾದರೆ ಮೇಲ್ಗಡೆ ಮಹಡಿಯಲ್ಲಿ ಇರಬಹುದು. ಈಗ ಸರೋಜಮ್ಮ ತಮ್ಮ ತಪ್ಪಿನಿಂದ ಪಾಠ ಕಲಿತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ವಿಲ್ಲನ್ನು ಬದಲಾಯಿಸಿದರು. ತಮ್ಮ ಸಾವಿನ ನಂತರ ಊರಿನಲ್ಲಿರುವ ಜಮೀನಿಗೆ ಕೇವಲ ತನ್ನ ಮಗಳು ಹಕ್ಕುದಾರಳಾಗಿರುತ್ತಾಳೆ ಎಂದು ಬರೆಸಿದ್ದರು. ತನ್ನ ಗೆಳತಿಯ ಸಹಾಯದಿಂದ ಎರಡನೇ ಮಹಡಿಯ ಮನೆಯನ್ನು ಬಾಡಿಗೆಗೆ ಕೊಟ್ಟರು ಮತ್ತು ಕೆಳಗಡೆ ಮನೆಯಲ್ಲಿ ತಾವು ಉಳಿದುಕೊಂಡರು. ರಮ್ಯಾ ಅಮ್ಮನಿಗೆ ಅಡುಗೆ ಮಾಡಲು, ಬಟ್ಟೆ ತೊಳೆಯಲು, ಮನೆ ಸ್ವಚ್ಛ ಮಾಡಲು ಕೆಲಸದವಳನ್ನು ನೇಮಿಸಿದಳು. ಈಗ ಸರೋಜಮ್ಮನಿಗೆ ಒಳ್ಳೆಯ ಊಟ ಸಿಗುತ್ತಿತ್ತು. ತಮ್ಮ ಅತ್ತೆಯ ಬದಲಾದ ರೂಪವನ್ನು ಕಂಡು ಸೊಸೆಯಂದಿರು ದಿಗಿಲಾಗಿ ಹೋದರು. ಮಕ್ಕಳಿಗೂ ಸಹ ಆಶ್ಚರ್ಯವಾಗಿತ್ತು. ಆದರೆ ಅವರ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ತಾವು ದೊಡ್ಡ ತಪ್ಪು ಮಾಡಿದ್ದೇವೆ, ಅದರ ಪರಿಣಾಮ ಈಗ ಅನುಭವಿಸುತ್ತಿದ್ದೇವೆ ಎಂದು ಅನಿಸುತ್ತಿತ್ತು. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.